ತುಂಬ ಜನ ಸ್ಪೆಕ್ಟೇಕಲ್ಸ್ ಹಾಕೋರಲ್ಲಿ, ಕನ್ನಡಕ ಹಾಕೋರಲ್ಲಿ ತುಂಬ ಜನ ಪವರ್ ಗ್ಲಾಸಸ್ ಹಾಕ್ಬೋದು, ಕೆಲವೊಬ್ಬರು ಜೀರೋ ಪವರ್ ಗ್ಲಾಸಸ್ ಕೂಡ ಹಾಕ್ಬೋದು. ಪವರ್ ಗ್ಲಾಸಸ್ ಅಂದರೆ ಅವ್ರಿಗೆ ಡಿಸ್ಟೆನ್ಸ್ ವಿಷನ್ ಅಥವಾ ನಿಯರ್ ವಿಷನ್ ಪವರ್ ಇದ್ದು ಅವರು ಕನ್ನಡಕ ಹಾಕ್ತಾ ಇರ್ತಾರೆ. ಅಥವಾ ಕೆಲವೊಬ್ಬರಿಗೆ ಪ್ರೊಟೆಕ್ಷನ್ಗೋಸ್ಕರ ಜೀರೋ ಪವರ್ ಕನ್ನಡಕನೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ತುಂಬ ಜನಕ್ಕೆ ಪವರ್ ಗ್ಲಾಸ್ ಇರೋರು, ಅದರಲ್ಲೂ ಅವರ ಐಸೈಟ್ ಪವರು ಕನ್ನಡಕದ ನಂಬರು ಜಾಸ್ತಿ ಇದ್ದಾಗ, ಅಂದರೆ -5, -6 ಸ್ಪೆರಿಕಲ್ ಈ ಥರ ಪವರ್ ಇದ್ದಾಗ ಅವರ ಗ್ಲಾಸ್ ಕೂಡ ದಪ್ಪ ಬರುತ್ತೆ. ಆವಾಗ ಅವ್ರಿಗೆ ಕನ್ನಡಕ ಹಾಕ್ಕೊಂಡಾಗ ದಪ್ಪ ಗ್ಲಾಸ್, ಸೋಡಾ ಗ್ಲಾಸ್ ಅಥವಾ ಗೂಗ್ಲಿ ಗ್ಲಾಸ್ ಥರ ಕಾಣ್ತಾ ಇರುತ್ತೆ. ಅದು ಅವ್ರಿಗೆ ಮುಜುಗರ ಆಗ್ತಾ ಇರುತ್ತೆ. ಆದ್ದರಿಂದ ಐಸೈಟ್ ಪವರ್, ಕನ್ನಡಕದ ನಂಬರು ಜಾಸ್ತಿ ಇದ್ದಾಗ, -6 ಸ್ಪೆರಿಕಲ್ ಅಥವಾ -7 ಸ್ಪೆರಿಕಲ್ ಅಥವಾ ಅದಕ್ಕಿಂತ ಜಾಸ್ತಿ ಇದ್ದಾಗ ನೀವು ಸ್ಪೆಕ್ಟಿಕಲ್ಸ್ನ ಮಾಡಿಸ್ಬೇಕಾದ್ರೆ ನೀವು 1.67 ಇಂಡೆಕ್ಸ್ ಕನ್ನಡಕದ ಗ್ಲಾಸ್ನ ತೊಗೊಳ್ಬೇಕು. ಫ್ರೇಮ್ ಬಂದು ಇದೇ ಥರ ಫ್ರೇಮು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೂ ಕೂಡ 1.67 index glass ಇದಕ್ಕೆ ಫಿಟ್ ಆಗಿದೆ, ಅನ್ಬ್ರೇಕಬಲ್ ಗ್ಲಾಸು. ಫ್ರೇಮ್ ಬಂದು ಈ ಥರ ಶೆಲ್ ಫ್ರೇಮ್ ತೊಗೊಳ್ಬೇಕಾಗುತ್ತೆ. ಆಗ ರಿಮ್ಮು ತಿಕ್ಕಾಗಿರುತ್ತೆ, ನಿಮ್ಮ ಪವರ್ ಜಾಸ್ತಿ ಇದ್ರೂ ಕೂಡ ಆ ಥಿಕ್ನೆಸ್ ಕವರ್ ಆಗುತ್ತೆ ನಿಮಗೆ. ಮತ್ತು ನಿಮಗೆ ನಿಮ್ಮ ಫೇಸು ಸೂಟ್ ಆಗೋಂಥ ಫ್ರೇಮ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದಕ್ಕೆ ಇದರ ಐಸೈಟ್ ಪವರ್ ಬಂದು ಈ ಕನ್ನಡಕ ರೆಡಿ ಇದೆ. ಇದರ ಪವರ್ ಏನಿದೆ ಅಂದರೆ -6 ವಿತ್ -2 ಸಿಲಿಂಡರ್ ಇದೆ. 6 ಸ್ಪೆರಿಕಲ್ 2 ಸಿಲಿಂಡರ್ ಇದೆ, -2 ಸಿಲಿಂಡರು. ಇದಕ್ಕೆ 1.67 index blue cut glass, blue light protective glass. Glass ಅಂದರೆ ಅನ್ಬ್ರೇಕಬಲ್ ಗ್ಲಾಸಸ್ ಇರುತ್ತೆ, ಫೈಬರ್ ಲೆನ್ಸಸ್ಸು. ಇದು ಬಂದು ನೋಡಿ, ಈ ಥರ ಶೆಲ್ ಫ್ರೇಮ್ ತೊಗೊಂಡಾಗ ನಿಮಗೆ ಪವರ್ ಜಾಸ್ತಿ ಇದ್ರೂ ಕೂಡ ನಿಮಗೆ ಅಷ್ಟು ಥಿಕ್ನೆಸ್ಸು ಕೂಡ ಕವರ್ ಆಗುತ್ತೆ. ಮತ್ತು ಬಂದು ಇದು ರಫ್ ಯೂಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಕೆಳಗಡೆ ಬಿದ್ರೂ ಏನು ಗ್ಲಾಸ್ಗೆ ಏನು ಡ್ಯಾಮೇಜ್ ಆಗಲ್ಲ. ರಿಮ್ ತಿಕ್ಕಿರೋದ್ರಿಂದ ನಿಮಗೆ ಥಿಕ್ನೆಸ್ಸು ಕವರ್ ಆಗುತ್ತೆ ಮತ್ತು ರಫ್ ಯೂಸ್ಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಇದು with blue light protective glasses. Blue light protective glass ಅಂದರೆ ನೀವು 7 ಟು 8 ಅವರ್ಸ್ ನೀವು ಕಂಪ್ಯೂಟರ್ ಮುಂದೆ, ಮೊಬೈಲ್ ಜಾಸ್ತಿ ನೋಡ್ತಾ ಇದ್ದರೆ ನಿಮಗೆ ಈ ಬ್ಲೂ ಲೈಟ್ಸು ಕಣ್ಣಿಗೆ ಪಾಸ್ ಆಗ್ತಾ ಇರುತ್ತೆ. ನೋಡಿ, ಈ ಬ್ಲೂ ಲೈಟ್ ಪ್ರೊಟೆಕ್ಟಿವ್ ಗ್ಲಾಸ್ ಅಂದಾಗ ಆ ಬ್ಲೂ ಲೈಟ್ಸ್ನ ಇದು ಕಟ್ ಮಾಡುತ್ತೆ. ನೀವೇನಾದರೂ ಕಂಪ್ಯೂಟರ್, ಮೊಬೈಲ್ ಮುಂದೆ 7 ಟು 8 ಅವರ್ಸ್ ವರ್ಕ್ ಮಾಡಿದ್ರು ನಿಮಗೆ ಯಾವುದೇ ಥರ ನಿಮ್ಮ ಕಣ್ಣಿಗೆ ಹಾನಿಯಾಗಲ್ಲ, ಪ್ರೊಟೆಕ್ಷನ್ ಮಾಡುತ್ತೆ ಈ ಗ್ಲಾಸು. ನಿಮ್ಮ ಐಸೈಟ್ ಪವರ್ ಏನಾದರೂ ಜಾಸ್ತಿ ಇದ್ದಾಗ ನೀವು ಈ ಥರ 1.67 index unbreakable glass with blue light protective glass ಹಾಕೋಬೋದು. ಇದು ನಿಮಗೆ ತುಂಬ ಬೆಲೆ ಜಾಸ್ತಿ ಅನಿಸ್ಬೋದು. ನೀವು ಬ್ರ್ಯಾಂಡೆಡ್ ಲೆನ್ಸಲ್ಲಿ ತೊಗೊಂಡ್ರೆ ಇದ್ರ ಬೆಲೆ ಜಾಸ್ತಿ ಇರುತ್ತೆ. ಬಟ್ ನಿಮಗೆ ಸೆಮಿ ಬ್ರ್ಯಾಂಡಲ್ಲೂ ಕೂಡ ನಿಮಗೆ ಕಡಿಮೆ ರೇಟಲ್ಲೂ ಕೂಡ ಸಿಗುತ್ತೆ. ನಿಮಗೂ ಏನಾದರೂ ಇದೇ ಥರ ಸ್ಪೆಕ್ಟಿಕಲ್ಸ್ ಬೇಕಾದರೆ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ವಿಸಿಟ್ ಮಾಡ್ಬೋದು. ಇದು ಬಂದು semi brand blue ray filter lenses, 1.67 index glasses. ಇದು ನಮ್ಮ ಕಸ್ಟಮರ್ಸ್ಗೆ frame plus lens, 1.67 index blue light protective glass plus ಈ ಥರ ಶೆಲ್ ಫ್ರೇಮ್ಗೆ ನಾವು ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಟ್ಟು ₹2500, 2500 ರೂಪಾಯಿಗೆ ಈ ಫ್ರೇಮ್ ಮತ್ತು ಗ್ಲಾಸಸ್ನ ನಾವು ಅವ್ರಿಗೆ, ನಮ್ಮ ಕಸ್ಟಮರ್ಸ್ಗೆ ಕನ್ನಡಕ ಮಾಡಿಕೊಡ್ತಾ ಇದ್ದೀವಿ ಈ ರೀತಿ ಕನ್ನಡಕನ. ನಿಮಗೂ ಕೂಡ ಇದೇ ಥರ ಸ್ಪೆಕ್ಟಿಕಲ್ಸ್ ಬೇಕಿದ್ದರೆ, ನಿಮ್ಮ ಐಸೈಟ್ ಪವರ್ ಏನಾದರೂ ಜಾಸ್ತಿ ಇದ್ದು ನಮಗೇನಾದರೂ ತುಂಬ ದಪ್ಪ ಗ್ಲಾಸ್ ಹಾಕ್ತಾಯಿದ್ರೆ, ನಿಮಗೂ ಏನಾದರೂ ಇದೇ ಥರ ಥಿನ್ ಲೆನ್ಸಸ್ ಬೇಕಂದರೆ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಸ್ಟೋರು ಬೆಂಗಳೂರಿನ ನ್ಯೂ ತಿಪ್ಪಸಂದ್ರ, ಇಂದಿರಾನಗರದ ಹತ್ರ ಬರುತ್ತೆ. ಅಥವಾ ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. Thank you.